ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸೋಮಲಿಂಗನ ಪಾದಕ್ಕೂ ಕೂಡ ಹಣೆ ಮನೆದು, ಅವನ ಶಿಷ್ಯನಾದ ಯೋಗಿ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅಮೋಘ ಸಿದ್ಧನ ಮಕ್ಕಳು ನಾಲ್ಕು ಮಂದಿ ಸತ್ಯಧರ್ಮರು, ನಾಲ್ಕು ಮಂದಿಯಿಂದ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿಯಿಂದ ನೂರ ಒಂದು ಮಂದಿ ಧರ್ಮರು, ಸಾವಿರದ ಏಳ್ನೂರ ಮಂದಿ ನವಕೋಟಿ ಸತ್ಯೇಳು ಕೋಟಿ ಶರಣರು. ಅದರಲ್ಲಿ ಇಪ್ಪತ್ತ ಒಂದು ಮಂದಿಯಲ್ಲಿ ಯಾವ ಗುರುವಿನ ಶಿಷ್ಯನ ಅವತಾರ ತೊಟ್ಟಂಥ ಮಾದನ್ನ ಮಲಕಾರಿ ಸಿದ್ಧನ ಪಾದಕ್ಕೂ ಕೂಡ ಹಣೆ ಮನೆದು, ಯಾವ ಬಾಲ ಬ್ರಹ್ಮಚರಿ ಮಾತಾಡುವ ದೇವರು ಸಾವಿರ ಮ್ಯಾಳಿಗೆ ಶಿಕ್ಷಣವನ್ನು ಕೊಟ್ಟ ಮುಮ್ಮೆಟ್ಟ ಕೂಟದಲ್ಲಿ ಮಠವನ್ನು ಕಟ್ಟಿ ಜ್ಞಾನ ದಾಸೋಗ ಮತ್ತು ಅನ್ನ ದಾಸೋಗವನ್ನು ಮಾಡಿ ಸಾವಿರ ಮ್ಯಾಳಿಗೆ ಶಿಕ್ಷಣವನ್ನು ಕೊಟ್ಟು ನಮ್ಮ ನಿಮ್ಮೆಲ್ಲರನ್ನ ಅಗಲಿದಂಥ ನನ್ನಪ್ಪ ಗುರು ಮದಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಹಣೆ ಮನೆದು. ಇವತ್ತಿನ ಯಾವ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕುಂಚನೂರ ಗ್ರಾಮದ ಮಾಧುಲಿಂಗ ಡೊಳ್ಳಿನ ಗಾಯನ ಸಂಘ ಇವತ್ತಿನ ಇಲ್ಲಿ ಕುಂಚನೂರ ಗ್ರಾಮದಲ್ಲಿ ಶ್ರೀಶೈಲ ಹಾಗೂ ಅಂಶಿತ ನಾವು ಎಲ್ಲರ ಜೊತೆಯಲ್ಲಿ ಕೂಡಿಕೊಂಡು ಒಂದು ಮಾಧುಲಿಂಗನ ದೇವಸ್ಥಾನದಲ್ಲಿ ಒಳ್ಳೆಯವನ್ನ ಸೇವೆಯನ್ನ ಮಾಡ್ಕೋತಾ ಬಂದಿದ್ದೀವಿ. ಮೊದಲು ಪ್ರಥಮದಲ್ಲಿ ಆವಾಗಿನ ಹಿರಿಯರು ಆಡ್ತಾ ಇದ್ರು. ಆವಾಗ ಏನು ಒಂದು ಪೆನ್ ಇರಲಿಲ್ಲ, ಒಂದು ನೋಟ್ಬುಕ್ ಇರಲಿಲ್ಲ, ಯಾವ ಅಕ್ಷರ ಕೂಡ ಯಾವ್ದ್ರಲ್ಲಿ ಬರೆದ್ರು ಕೂಡ ಒಬ್ಬರು ಹಾಡಿದ್ದನ್ನು ಒಬ್ಬರು ನೋಡಿ ಕಲ್ಕೊಂಡು ಅದೇ ಪ್ರಕಾರವನ್ನು ಹಳಿ ಪದ್ಧತಿ ಆಡ್ತಿದ್ರು. ಆವಾಗ ಮುತ್ತಪ್ಪ ಒಡೆಯರ್ ಹಾಗೂ ಭೀಮಪ್ಪ ಬಣ್ಣ, ಶಿವಲಿಂಗಪ್ಪ ಹಸರಡ್ಡಿ, ಭೀಮಪ್ಪ ಜಕನೂರ್, ಶಿವಪ್ಪ ಒಡೆಯರ್, ಲಕ್ಷ್ಮಣ್ ಹಸರಡ್ಡಿ, ಈ ನಾನಾ ಥರದ ಎಲ್ಲ ಹಿರಿಯರು ಕೂಡಿ ಒಂದು ಮಾಧುಲಿಂಗನ ಸೇವೆ ಮಾಡುತ್ತಾ ಹಳಿ ಪದಗಳನ್ನು ಹಾಡಿ ದೇವರ ವಾದಲ್ಲಿ ಹಾಡಿ ಒಳ್ಳೆಯ ಒಂದು ಸೇವೆಯನ್ನು ಮಾಡ್ಕೋತಾ ಬಂದು, ಆ ನಂತರ ಮೊಳಕೋಟಿ ಗ್ರಾಮದಲ್ಲಿ ಯಾವ ನಮ್ಮ ಬಾಲ ಬ್ರಹ್ಮಚಾರಿ ಮದಗೊಂಡ ಮಹಾರಾಜರು ಮದಗೊಂಡ ಮಹಾರಾಜರ ಡೊಳ್ಳಿನ ಹಾಡವನ್ನು ಇಟ್ಟಿದ್ದ ಕಾಲಕ್ಕೆ ಇಟ್ಟಿದ್ದ ಕಾಲಕ್ಕೆ ನಮ್ಮೂರ ಹಿರಿಯರು ಮಾದಣ್ಣ ಮಲಕಾರಿ ಸಿದ್ಧನ ಭೇಟಿಯನ್ನು ನೋಡಲಿಕ್ಕೆ ಹೋದ ಕಾರಣ ಅಲ್ಲಿ ಮಾದಣ್ಣ ಯಾವ ನಮ್ಮ ಮಂದ್ರೂಪ ಗ್ರಾಮದ ಮದಗೊಂಡ ಮಹಾರಾಜರು ಅವರ ಹಾಡಿಕೆಯನ್ನು ಕೇಳಿ ನಮ್ಮಲ್ಲಿ ಕೂಡ ಒಂದು ಸಣ್ಣ ಮೇಳವನ್ನು ತಯಾರು ಮಾಡುವಂಥ ಹಿರಿಯರು ಆಲೋಚನೆ ಮಾಡಿದಾಗ ಹಿರಿಯರು ಆಲೋಚನೆ ಮಾಡಿದಾಗ ಇಲ್ಲಿ ಕರ್ಕೊಂಬಂದು ಅವರಿಗೆ ಮಹಾರಾಜರಿಗೆ ಭಂಡಾರ ಕೊಟ್ಟ ಹಾಡಿಕೆಯನ್ನು ನಮ್ಮೂರ ಗ್ರಾಮಕ್ಕೆ ಕರೆಸಿದೆವು. ಕುಂಚನೂರು ಗ್ರಾಮಕ್ಕೆ ಕರೆಸಿದ ನಂತರ ಆ ಕುಂಚನೂರು ಗ್ರಾಮದಲ್ಲಿ ಬಂದು ಹಾಡಿಕೆ ಮಾಡುವ ಹೊತ್ತಿನಾಗ ಮದಗೊಂಡ ಮಹಾರಾಜರ ಮೇಲಿನಲ್ಲಿ ಐನಾಪುರ ಗ್ರಾಮದ ಐನಾಪುರ ಗ್ರಾಮದ ಸಿದ್ದು ಮತ್ತು ಅಂಶಿದ ಎರಡು ಸ ಸಣ್ಣ ಬಾಲಕರು ಅವ್ರ ಜೊತೆಯಲ್ಲಿ ಆಡ್ತಾ ಇದ್ರು. ಅವರನ್ನು ನೋಡಿ ನಮ್ಮಲ್ಲಿ ಕೂಡ ನಾವೊಂದು ಸ್ವಲ್ಪ ಸ್ವಲ್ಪ ಆಗ ಹಾಡಿಕೆಯನ್ನು ಕಲಿತಿದ್ದೀವಿ. ನಾವು ಒಂದು ಹಳಿ ಪದ ಬರೆದು ಕೊಟ್ಟಿರೋ ನಮಗೆ ಒಂದು ಹಳಿ ಪದ ಬರೆದು ಕೊಟ್ಟು ಒಂದು ವರ್ಷದಲ್ಲಿ ಮೂರು ತಿಥಿಗಳು, ಒಂದು ಉಗಾದಿ, ಒಂದು ಹಬ್ಬ, ಒಂದು ಪಂಚಮಿ, ಒಂದು ಪಂಚಮಿ. ಆ ಮೂರು ತಿಥಿಯಲ್ಲಿ ಮಾಧುಲಿಂಗನ ಒಂದು ಕಾರ್ಯಕ್ರಮ ನಡೀತಿತ್ತು. ಆ ಒಂದು ಹಾಡ ಹಾಡುವ ಸಂಬಂಧ ನಾವು ಅವ್ರ ಜೊತೆಯಲ್ಲಿ ಬೆಳತನ ಕೊಡ್ತಿದ್ವಿ. ನಾವು ನಮಗೆ ಯಾವಾಗ ಪಾಳೆ ಕೊಡ್ತಾರೆ, ನಾವು ಯಾವಾಗ ಹಾಡಬೇಕು, ಇದನ್ನು ಮಾಡ್ಬೇಕು ಅನ್ಕೋದು ಎರಡು ಮೂರು ಗಂಟೆಗೆ ನಮ್ಗೊಂದು ಪದ ಕೊಡೋರು ಅವರು. ಅದು ಯಾವ ಪದ ಅಂದ್ರೆ, ದಿಮ್ಮಿನ ಮ್ಯಾಲ ಕೈಯೋ ತಮ್ಮ ಡಿಳ್ಳಿ ರಾಯನ ಕರೆದಿನೋ, ಹೊನ್ನ ಮಾರಾಗೋ ಹೋತಿನ ಚರಮೋ ಮಾತಾಡುತ್ತ ನಿನ್ನ ಕರೆದಿನೋ, ಮಾತಾಡೋ ಮಾತಾಡಕೋ ನಿನ್ನ ಮಾವದಾಡಿ ಸಂಘಟ ಅನ್ನುವಂಥದ್ದು ಒಂದು ಮಾದನ್ನ ಪದ ನಮ್ಮ ಹಿರಿಯ ಕಲಾವಿದರು ಆನೆಪ್ಪ ಒಡೆಯರ್ ಅವರು. ಆನೆಪ್ಪ ಒಡೆಯರ್ ಅವರು ಇದೊಂದು ನೀ ಹಾಡನ್ನ ಬರ್ಕೊರಪ್ಪ, ನೀ ಹಾಡು, ನೀನು ಮುಂದೆ ನೀ ಹಾಡಕತ್ತಿ ಅಂದ ಕಾಲಕ್ಕೆ ಅದನ್ನೊಂದು ಹಾಡಿಗೆ ನಮ್ಮ ನಮ್ಮ ಅಲ್ಲಿ ಒಂದು ಮುಗಿದ ಮಾಡ್ಕೊಂಡ್ಬಿಡ್ತಿದ್ವಿ. ಅಲ್ಲಿ ತನಕ ನಾವು ಯಾವಾಗ ಪಾಳೆ ಕೊಡ್ತಾರ ಅಂತ ಅವ್ರನ್ನ ಕಾಯ್ತಿದ್ವಿ ನಾವು. ಅಂಥ ಒಂದು ಹಿರಿಯ ಕಲಾವಿದರು ಎಲ್ಲರೂ ಕೂಡಿ ನಮಗೆ ಇವರು ಒಳ್ಳೆ ಹುಡುಗರು ಶಾನ್ಯರದಾರ, ಇವರು ಮುಂದೆ ಬೆಳೀತಾರ ಅನ್ನೋದು ಮದಗೊಂಡ ಮಹಾರಾಜನ ಕರ್ಕೊಂಡ್ಬಂದು ಅವ್ರ ಶಿಕ್ಷಣವನ್ನು ಇವರೆಲ್ಲರಿಗೆ ಕೊಡೋಣ ಅಂತ ಹಿರಿಯರು ಒಂದು ಎಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ ಮದಗೊಂಡ ಮಹಾರಾಜನನ್ನ ಕರ್ಕೊಂಬಂದೆವು. ಕರ್ಕೊಂಬಂದು ಇಲ್ಲಿ ಮದಗೊಂಡ ಮಹಾರಾಜರ ಆಗ ಭಾಳ ಸೋಪ ಇದ್ರು ಅವರು. ಬಾ ಮೇಲೆ ಹೆಂಗೆ ಆಗ್ತಿದ್ದಿಲ್ಲ, ದೋತ್ರ ಹಾಕೊಂಡು ಎಷ್ಟು ದಿವಸ ಇದ್ರು ಅವ್ರಿಗೆ ಬ್ಯಾಸರ ಹಾಕಿದ್ದಿಲ್ಲ. ಆಗ ನಮ್ಮಲ್ಲಿ ಬಂದು ಮೂರು ತಿಂಗಳ ಪರ್ಯಂತರ ನಮ್ಮ ಜೊತೆಯಲ್ಲಿದ್ರು ಅವರು. ಮೂರು ತಿಂಗಳು ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ಒಂದು ಹಾಡ, ಒಂದು ವಾಚಾರ್ಥ, ಹಾಡ ಕೊಡೋದು, ಅದರ ಮುಂದೆ ವಾಚಾರ್ಥ ಕೊಡೋದು, ಆ ಹಾಡಿನ ತಕ್ಕ ಮುಂದೆ ಕ್ಯಾಲಿ ಹಾಡೋದು. ಅದು ಹಾಡಿಗೂ ಮತ್ತು ವಾಚಾರ್ಥಕ್ಕೂ ಕ್ಯಾಲಿಗೂ ಟಚ್ ಇರಬೇಕು, ಅದು ಇತಿಹಾಸ ಟಚ್ ಇರಬೇಕು. ಈಗ ಹಂಗೆ ಯಾರು ಆಡೋದಿಲ್ಲ ಈಗ. ಅದಕ್ಕಾಗಿ ಅಮೋಘ ಸಿದ್ಧನ ಒಂದು ಇತಿಹಾಸವನ್ನು ಹಚ್ಚಿದ್ರೆ ಅಮೋಘ ಸಿದ್ಧನ ಒಡಬಲ ಆಡೋದು ಮಾರ್ಗ. ಆಗಿನ ಕಾಲಕ್ಕೆ ಮಾರಾದ್ರೆ ಮಾರ್ಗ ಆಡಿಲ್ಲ, ಮಾರ್ಗ ಆಡಿಲ್ಲ, ನಾವು ಆದ್ರೂ ಕೂಡ ಮಾರ್ಗ ಆಡೋದಿಲ್ಲ, ಚರಿತ್ರೆನೇ ಹೇಳೋದು. ಆ ಪದದಿಂದ ಆ ಪದ ತಕ್ಕ ಚರಿತ್ರೆ ಹೇಳೋದು, ಮುಂದೆ ಹೋಗಿ ಕ್ಯಾಲಿ ಆಡೋದು. ಅಂಥ ಒಂದು ವಿಷಯವನ್ನು ಮದಗೊಂಡ ಮಹಾರಾಜರು ಬಂದು ಭಾಳಷ್ಟು ಭಾಳಷ್ಟು ವಿನಯದಿಂದ ನಮಗೆ ಶಿಕ್ಷಣವನ್ನು ಕೊಟ್ಟರವರು. ಅವರು ಆರಾಮ್ ಸರಿ ಮಣ್ಕೊಂಡ್ಬಿಡೋರು, ಹಾಡನ್ನ ಹೇಳೋರು. ನಾ ಹಾಡ ಬರಿತೀನಿ, ನಾನು ಹಾಡನ ಬರಿತೀನಿ. ಅವ್ರ ಕೈ ಹೊತ್ತು ಕೊಟ್ಟು ಕಾಲು ಹೊತ್ತು ಕೊಟ್ಟು ಕೂತು ಸದ ಒಮ್ಮೆ ಹೇಳಿದ ನುಡಿ ಹೊಳ್ಳಿ ಹೇಳ್ತಿದ್ದಿಲ್ಲ ಅವರು. ಒಮ್ಮೆ ನುಡಿ ಹೇಳಿದ್ರಂದ್ರೆ ಇದು ಹೆಂಗತನ ಅವ್ರಿಗೆ ಕೇಳ್ತಿದ್ದಿಲ್ಲ. ಅದನ್ನ ಹಾಡ ನಾವು ಬರೆಯೋರು, ಹಾಡಿ ಮುಂಜಾನೆ ಬರೆದು ಸಂಜೆ ಮುಂದೆ ಅವ್ರಿಗೆ ಹಾಡಿ ತೋರ್ಸೋರು. ನಾವು ಹಾಡು ತೋರ್ಸೋರು. ಆ ಹೊತ್ತಿಗೆ ಈ ವಾಚಾರ್ಥವನ್ನು ನೀವು ಯಾರು ಮಾಡ್ತೀರ ಅಂತ ಕಾಲಕ್ಕೆ ನಾವು ಅಂದೆವು, ಒಂದು ಒಡೆಯರ ಸ್ಥಾನದಲ್ಲಿ ಯಾರಾದರೂ ಮಾಡಿದ್ರೆ ಭಾಳ ಒಳ್ಳೇದಾಗತ್ತೆ ನಮ್ಮ ನಾವು ಭಕ್ತರು, ನಾವು ನಾವು ಭಕ್ತರು ರೆಡ್ಡಿಯರು, ನಾವು ಭಕ್ತರು ಮಾಧುಲಿಂಗನ ಭಕ್ತರು ಸೇವೆ ಮಾಡ್ಕೊತ ಬಂದೆವು. ಆ ವಾಚಾರ್ಥವನ್ನು ನಮ್ಮ ಶಿವಪ್ಪ ಒಡೆಯರ್ ಅವ್ರಿಗೆ ಕೊಟ್ರೆ ಭಾಳ ಚಲೋ ಆಗತ್ತೆ ಅಂತೇಳಿ ಎಲ್ಲರ ಅಭಿಪ್ರಾಯ. ಎಲ್ಲರ ಅಭಿಪ್ರಾಯ ಅವ್ರು ನೋಡಿದೀವಿ, ಕೊಟ್ಟಿದ್ದೀವಿ. ಅವ್ರ ಅಂದ್ರೆ ಅವರು ನಮ್ದೆಲ್ಲ ವಯಸ್ಸಾಗೈತಪ್ಪ, ಏನು ಮಾಡೋದು, ನೀನೇ ಇದನ್ನು ಮಾಡು. ಆವಾಗ ಆ ಕಾಲಕ್ಕೆ ಒಂದು ವಾಚಾರ್ಥ ಅಂಧಕಾರ ದುಂಧಕಾರ ಒಂದು ಪದ, ಅದರ ಮುಂದೆ ವಾಚಾರ್ಥ ಏಳು ಯುಗದಾಗ ಅಂಶದ ಏಳು ಅವತಾರ ತಾಳಿದ. ಈ ಸಾಕಳಿಯನ್ನು ಮದಗೊಂಡ ಮಹಾರಾಜರು ಪ್ರಥಮದಲ್ಲಿ ಬರೆದು ಕೊಟ್ಟರು.
ಬರೆದು ಕೊಟ್ಟರು. ಇದನ್ನು ಹೊತ್ತು ಮ- ಸಂಜೆ ಮುಂದೆ ದಿಮ್ಮಿಟ್ಟಾಗಿ ಇದನ್ನು ಯಾರು ಮಾಡಿ ತೋರಿಸ್ತೀರಿ ಅವ್ರಿಗೆ ಇದು ಅಂತ ಹೇಳ್ಬಿಟ್ರು ಅವ್ರು. ಈ ವಾಚಾರ್ಥವನ್ನು ಯಾರು ಮಾಡ್ತೀರಿ ಅದು ನಿಮಗೆ ದಕ್ತಂದ ಕಾಲಕ್ಕೆ ಮಾಧುಲಿಂಗನ ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದ, ಮಧುಗೊಂಡ ಮಾದರ ಆಶೀರ್ವಾದ, ಅದನ್ನು ಹೊತ್ತು ಮುನಿಗೆ ದಿಮ್ಮಿಟ್ಟು ರೂಪಲೆ ಅದನ್ನು ಮಾಡಿ ತೋರಿಸಿ ನಾನು. ನೀನು ನೀನು ಹಾಡಬೇಡಪ್ಪ, ನೀವು ವಾಚಾರ್ಥನೆ ಮಾಡು, ನೀವು ಆಚಾರ್ತನೆ ಮಾಡು, ನಿನಗೆ ಸಾಕಿರಾಗ್ತದ ಅಂದ ಕಾಲಕ್ಕೆ ಅದನ್ನು ನಮ್ಗೆ ವಾಚಾರ್ಥ ಹೇಳಿಕೆ ನಮ್ಮ ಹಂಸಿತ್ ಡ್ರೈವರ್, ಹಂಸಿತ್ ಕೋಣೆಗಳು ಅವ್ರ ಮುಂದಿನ ಮು- ಮುಖ್ಯ ಗಾಯಕರಾಗಿ ನಾವು ಆಚಾರ್ಥವನ್ನು ಮಾಡಿದ ಕಾಲಕ್ಕೆ ಭಾಳಷ್ಟು ಮಹಾರಾಜರು ಹೇಳೋದು ನಾಲ್ಕನೇ ಭಾಗ ಕುಂಚನೂರ ಗ್ರಾಮದಲ್ಲಿ ಶಿವಪ್ಪ ಒಡೆಯರ್ ಅಂತೇಳಿ ಅವ್ರ ಶಿಕ್ಷಣ ಭಾಳ ಭಾರಿ ಆಗ್ಯದ ನಮಗೆ. ಶಿವಪ್ಪ ಒಡೆಯರ್ ಅಂತೇಳಿ ಅವ್ರ ಹಾಡ ಕೊಟ್ಟಿಂದ ಒಂದು ದಿವಸ ರಾತ್ರಿ ನಮ್ಮನ್ನು ಕುಂಡಿಸಿಕೊಂಡು ತಮ್ಮ ಮಕ್ಕಳಂತೆ, ತಮ್ಮ ಮನೆ ಒಳಗಿನ ಮಕ್ಕಳನ್ನ ಅವರು ಅಷ್ಟು ಪ್ರೀತಿ ಮಾಡೋದು, ಅಷ್ಟೊಂದು ನಮ್ಮನ್ನು ಪ್ರೀತಿಯನ್ನು ಮಾಡಿ ಅದನ್ನು ತಿಳಿಸಿ ಹೇಳಿ ಅದನ್ನು ಹಾಡ ಭಯಪಟ್ಟು ಮಾಡಿಸಿ ಅದನ್ನು ಹಾಡಿಸಿ ಇಷ್ಟೆಲ್ಲ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ನಮ್ಮನ್ನು ಒಂದು ಜೈವೇರಿ ಹೊಡೆಯುವಂಥ ಕೆಲಸವನ್ನು ಮದಗೊಂಡ ಮಹಾರಾಜರು ಹಾಡವನ್ನು ಕೊಟ್ಟ ಸಾಹಿತ್ಯವನ್ನು ಕೊಟ್ಟ ನಂತರ ಶಿವಪ್ಪ ಒಡೆಯರ್ ಅನ್ನುವಂಥವ್ರು ಹಳಿ ಮೇಳವ್ರು ನಮ್ಮನ್ನೆಲ್ಲರೂ ತಗೊಂಡು ಈ ಬೆಳೆಸಿ ಇಲ್ಲಿವರೆಗೆ ಒಳ್ಳೆಯ ಕಲಾವಿದರನ್ನಾಗಿ ಮಾಡಿದ್ದಾರೆ. ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಗುರುತಿಸ್ಕೊಂಡಿವಿ ನಾವು. ಹಾಡಕತ್ತಿ ನಲವತ್ತು ಎರಡು ವರ್ಷ ಆಯ್ತು ಸರ್. ನಾವು ಆರನೇ ಸಾಲಿ ಇದ್ದು ಹೊತ್ತಿನ್ಯಾಗ ಹಾಡ ಕಲಿತೀವಿ, ಅದ್ರ ಸಂಬಂಧ ಸಾಲಿ ಬಿಟ್ಬಿಟ್ಟಿವಿ ನಾವು. ಡೊಳ್ಳಿನ ಹಾಡ ಯಾವಾಗ ಕಲಿತೀವಿ ಒಟ್ಟು ವಿಚಾರ ಈ ಕಡೆ ಬಂದ್ಬಿಟ್ಟು. ಕುಂಚನೂರು ಗ್ರಾಮದಾಗ ವಾಲ್ಗತ್ತೇಳಿ ಆಗ್ತದೆ ಅದು. ಉಗಾದಿ ಮತ್ತು ಹಬ್ಬ ಪಂಚಮಿ ಮೂರು ವಾಲ್ಗದಾಗ ಹೋಗಿ ಕುಂಡಿರ್ತಿದ್ವಿ ನಾವು. ಕುಂಡಿರ್ತಿದ್ವಿ ಅಲ್ಲಿ ಹಾಡು ಹೊತ್ನ್ಯಾಗ ನಾವು ಹಾಡಿದ್ರೆ ಪಾಡಕತ್ತಿಲ್ಲ, ಅದೊಂದು ಸಂಸ್ಕಾರ ಅದು, ನಮ್ಮ ಊರ್ದೊಂದು ಸಂಸ್ಕಾರ ಅದು. ಒಬ್ರು ಬಿಟ್ರೆ ಅಂದ್ರೆ ಒಬ್ರು ಕಲಿಯೋದು, ಒಬ್ರು ಬಿಟ್ರೆ ಅಂದ್ರೆ ಒಬ್ರು ಕಲಿಯೋದು. ಇನ್ನೂ ತನ್ನ ಹಳಿ ಹಾಡವನ್ನು ಯಾರೂ ಬರ್ದಿಲ್ಲ, ಮಂಗಳಾರತಿ ಪದ ಯಾರು ಬರ್ದಿಲ್ಲ, ಅವತ್ತನ್ನು ಓದಿ ಯಾರು ಕಲ್ತಿಲ್ಲ. ಅವ್ರು ಹಾಡೋದನ್ನು ನಾವು ಕೂತ್ ಕೇಳೋದು, ನಾವು ಕಲ್ಕೊಳ್ಳೋದು. ಈಗ ಇವರು ಮದಗೊಂಡು ಮಹಾರಾಜರು ಯಾವಾಗ ಈ ಸಾಹಿತ್ಯವನ್ನು ಮಾಡ್ಕೊಂಡು ಬಂದರು, ಅವನ್ನ ಬುಕ್ಕದಾಗ ಬರ್ಕೊಂಡು ಬಾಯ್ಪಾಟ್ ಮಾಡಿ ಆ ನಂತರ ತಾಳ್ಮೆಟ್ಟಿ ಕುಂಡಿಸ್ಕೊಂಡು, ಆಗಿನ ತಾಳ್ಮೆಟ್ಟ ಅದು ಹಳಿ ಧರ್ತಿ, ಅದು ಹಳಿ ಧರ್ತಿದು ಎಳೆದು ದಿಮ್ಮ ಹಾಕೋದು, ಒಂದು ಜೋಡ್ ತಾಳ ಒಂದೇ ದಿಮ್ಮ, ಹಿಂದೆ ಆಡೋದು ಮುಂದೆ ಆಡೋದು, ಕೂತ್ ಕೇಳಿದ್ರೆ ಹಿಂಗೆ ತಲೆ ತೂಗ್ಬೇಕಂತ ಹಾಡೋವು. ಅದಕ್ಕಾಗಿ ಅವ್ರು ಹಾಡ್ತಿರೋ ಅವ್ರು, ಹರಿನಾಳು ಹರಿಚಂದರ ನಾಳು ಶಿವನಾಳು ಸಿದ ಹೋಗ್ಯನ್ನೋ, ಶಿವನಾಳೋ ಸಿದ ಹೋಗ್ಯನಗೋ ಇನ್ನ ಏಸೊಂದ ಮಂದಿಯ ದರುಮಾರು, ಮೂರೂರ ಪುಣ್ಯದ ಮಕ್ಕಳು ನಾಲೂರ ಅವತಾರ ದರುಮಾರು, ಮೂರೂರ ಪುಣ್ಯದ ಮಕ್ಕಳಂದರ ಅವ್ರ್ಯಾರ ಕೇಳು ನಮ್ಮಯ್ಯ, ಶಂಭೋ ಸುಲ್ತಾನ ಮಾಧುವರಾಯ ತೇರವಾಡ ಮಗುರಾಯನು, ತೇರವಾಡ ಮಗುರಾಯ ನಿಂದ ಕರಣಿಯ ಮಲಕರ ಸಿದ್ಧಾನೋ. ಹಿಂಗ ಈ ರೀತಿಯಾಗಿ ಹಳಿ ಪದಗಳು ಹಳಿ ಪದಗಳು ಎ- ಎಳೆದು ದಿಮ್ಮ ಹಾಕ್ತಿದ್ರು. ಎಳೆದು ದಿಮ್ಮ ಹಾಕುವಂತ ಈಗಿನವ್ರಿಗೆ ಯಾರಿಗೆ ಹಾಕಕ್ಕೆ ಬರೋದಿಲ್ಲ, ಅದು ಹಂಗೆ ಹಾಡ್ಲಿಕ್ಕೆ ಬರೋದಿಲ್ಲ. ಭೂಮಿಯ ನೆನದೀನ ಭೂಪತಿ ನೆನದೀನ ಭೂಮಿಯ ಒತ್ತಿರು ಶೇಷಾನು, ಭೂಮಿ ಅವತ್ತೀರು ಶೇಷಾನೋ ಇನ್ನ ತೋಳ ತೊಡಿಯಾದು ಮ್ಯಾಲೇನೋ, ತೋಳ ತೊಡಿಯಾದು ಮ್ಯಾಲೋ ನಾಗಣ್ಣ ನಲ್ಲ ನಲ ನಲದಾಡ್ಯಾನು. ಈ ರೀತಿಯಾಗಿ ಸಾಹಿತ್ಯ ಹಿಂದಿನ ಅನಾದಿ ಕಾಲದಿಂದ ಬಂದ ಸರ್. ಅದು ಯಾರು ಕವಿ ಕಟ್ಟ್ಯಾರೋ ಯಾರು ಕೊಟ್ಟರೋ ಅದು ಎಲ್ಲಿ ಮಾದನ ನಮ್ಮ ಊರಿಗೆ ಯಾವಾಗ ಬಂದನ ಆಗಿಂದ ಸಾಹಿತ್ಯ ಅದು. ಇಲ್ಲಿ ಮಧುಗೊಂಡ ಮಹಾರಾಜರ ಕಡೆ ಶಿಕ್ಷಣ ಕಲಿತ ಬಳಿಕ ಇಲ್ಲಿ ಮೂರು ತಿಂಗಳು ಕುಂಚನೂರು ಗ್ರಾಮದಲ್ಲಿ ಕಲಿಸಿರು. ಆ ನಂತರ ಆರು ತಿಂಗಳು ಹೋಗಿ ಮಧುಗೊಂಡ ಮಹಾರಾಜರಲ್ಲಿ ಅದೇ ಊರಲ್ಲಿ ಮಂದ್ರೂಪ ಗ್ರಾಮದಲ್ಲಿ ನಿತ್ಯ ಕಾಲಕ್ಕೆ ಒಳ್ಳೆಯ ಶಿಕ್ಷಣವನ್ನು ಮಾಡಿದ ಕಾಲಕ್ಕೆ ಉಮ್ಮದಿ ಊರಾಗ ಮಲಕಾರ ಸಿದ್ಧನ ಗುಡಿ ಮುಂದೆ ಬಿಜ್ಜರಗಿ ಸೋಮಲಿಂಗನ ಕೂಡ ಮೊದಲನೇ ಭಂಡಾರ ನಮ್ಮದು. ಬಿಜ್ಜರಗಿ ಸೋಮಲಿಂಗನ ಕೂಡ ನಮ್ಮದು ಮಲಕಾರ ಸಿದ್ಧನ ಗುಡಿಯಲ್ಲಿ ಗುಡಿ ಮುಂದೆ ಮೊದಲನೇ ಭಂಡಾರ ಅದು. ಆಗಿನ ಭಾಳ ಸಣ್ಣವ್ರು ಇದ್ದೀವು, ಆಗ ನಮ್ಗೆ ಆಯರಿ ತೋಳಕ್ಕೆ ಬೇಸರ ಆಗ್ಯದ. ಅಂಥ ಒಂದು ಕಾರ್ಯಕ್ರಮ ನಮ್ಮ ವೀರ ಮಲಕಾರ ಸಿದ್ಧನ ಆಶೀರ್ವಾದ ಅವನ ದೇವಸ್ಥಾನ ಮುಂದೆ ಅದೇ ಊರಲ್ಲಿ ನಾವು ಕಾರ್ಯಕ್ರಮವನ್ನು ಚಾಲು ಮಾಡಿವು. ನಾವು ನಮ್ಮ ನಮ್ಮ ಮಠ ಮನೆ ಇದ್ವು ಅಂದ್ರೆ ನಾವೇನು ರೊಕ್ಕ ಕೇಳ್ತಿದ್ದಿಲ್ಲ, ನಾವು ನಾವು ಇನ್ನೂ ತನಕ ಯಾವಾಗ ಕೇಳ್ತಿದ್ದಿಲ್ಲ. ನೀವು ಎಷ್ಟು ಕೊಡ್ತೀರಿ ಎಷ್ಟು ಬರ್ತೀವಿ ಅಂತೇಳಿ ನಾವು ಹೋಗ್ಬಿಡ್ತಿದ್ದೀವಿ. ಆಗ ಆಗ ಇಷ್ಟೊಂದು ರೊಕ್ಕ ಇದ್ರ ಒಳಗಿನ ನಾಲ್ಕನೇ ಭಾಗ ರೊಕ್ಕ ಇಲ್ರಿ. ಹಾಂ, ಮತ್ತು ಜೀಪು ಇದ್ದಿದ್ದಿಲ್ಲ ರೀ ಆಗ. ಜೀಪೆಲ್ಲ ನಾವು ಹಂಗೆ ಹೆಂಗಾರ ಹೆಂಗಾರ ಹೋಗೋದು ಹೆಂಗಾರ ಆಡೋದು, ಅವ್ರಿಗೆ ನಾವು ಇಷ್ಟ ಕೊಡೋದು ಮಾತು ಮಾಡ್ತಿದ್ದಿಲ್ಲ. ಆಗಿನ ಪ್ರೀತಿ ಈಗಿಲ್ರಿ. ಮತ್ತು ಅದು ಆಗ ಭಾಳ ಪ್ರೀತಿ. ಆಗಿನ ಮ್ಯಾಲ ನೋಡ್ರಿ ಬಿಜ್ಜರಗಿ ಸೋಮಲಿಂಗ, ಕಂದಲ್ಗಾಯಿ ಬೀರಪ್ಪ, ಒಂದು ಸುನ್ಯಾಳ ಹನುಮಂತಗೌಡರು, ನಿಡೋನಿ ಕುಲಕರ್ಣಿ ಅವರು, ಇವು ಹಳಿ ಮ್ಯಾಳಗಳು ಏನಿದ್ದು ಎಲ್ಲರ ಜೊತೆಯಲ್ಲಿ ಒಂದು ಹತ್ತತ್ತು ಕಾರ್ಯಕ್ರಮ ಎಲ್ಲರ ಜೋಡಿ ಕೊಟ್ಟಿವ್ರಿ ನಾವು, ಎಲ್ಲರ ಜೋಡಿ ಕೊಟ್ಟಿವು. ಆಗ ವಾದ ಸಂವಾದದು ಏನು ಭಾಳ ಸತ್ತೊಳಿ ಎದುರಿದಿಲ್ಲ. ಒಂದು ಮಾಳಿಂಗರಾಯನ ಒಂದು ಹಾಲು ಮತ ಸಂತತ ಒಂದು ಅಮೋಘ ಸಿದ್ಧ ಅವರೊಳಗೆ ಚರ್ಚೆ ಮಾಡೋ ಸಂಬಂಧ ನಾವು ಇತಿಹಾಸ ನಾವು ಒಂದು ಏನು ಕೇಳಿಕಂದ್ರೆ ಇತಿಹಾಸ ಹೊರಗೆ ಬರ್ತಿದ್ದಿಲ್ಲ ಅದು. ಅದಕ್ಕೆ ಪಾರಿಜಾತ ಆಟದೊಳಗೆ ಭಾಗವತ್ ಮಾಡೋದಿಲ್ಲಕಂದ್ರೆ ಕೃಷ್ಣಂದು ಏನು ತಿಳಿಯಂಗಿಲ್ಲ. ಅವ್ನು ಭಾಗವತ್ ಮಾಡೋ ಆಟ ಕೇಳಕ್ತಿದ್ರೆ ಕೃಷ್ಣ ತಾನೇ ಎಲ್ಲ ಬಿಡುಗಡೆ ಮಾಡ್ತಾನೆ. ಅದಕ್ಕಾಗಿ ಹಾಲು ಮತದಲ್ಲಿ ಒಂದು ಪ್ರೀತಿ ಹೆಂಗೆ ಒಂದು ಮಾತು ಕೇಳೋರು ನಾವು, ಏನಾರು ಒಂದು ಪ್ರೀತಿ ಹೆಂಗೆ ಮಾಳಿಂಗರ ಹಿಂಗೆ ಹೆಂಗೆ ಮಾಡಿದಪ್ಪ ಅಂತ ಕೇಳೋಣ, ಆ ವಿಸ್ತಾರ ಎಲ್ಲ ಹೊರಗೆ ಬರೋದು. ಅಮೋಕ್ಷದೊಳಗೆ ನಮ್ಮನ್ನು ಕೇಳೋರು, ನಾ ಹೊರಗೆ ಬರೋದು, ಆಗ ಲೇಕ್ ತೋರಿಸೋದು, ಹಂಗೆ ಹಿಂಗೆ ಏನೂ ಇದ್ದಿದ್ದಿಲ್ಲ. ಪ್ರೀತಿ ಹೆಂಗೆ ಕೇಳೋದು, ನಕ್ಕೋತ ಕಾರ್ಯಕ್ರಮ ಮಾಡೋದು. ಆತ್ಮೀಯತೆ ಅಂದ್ರೆ ಹಾಲು ಮತ್ತು ಬಾಂಧವರು ಕೂಡ ನಮ್ಮ ಮೇಲೆ ಭಾಳ ಪ್ರೀತಿ, ನಾವು ಅವ್ರ ಮೇಲೆ ಭಾಳ ಪ್ರೀತಿ. ಇನ್ನೂ ತನ್ನ ಜಗಳ ಜೋಟ ಏನು ಇನ್ನೂ ಆದ್ರೂ ಆಡ್ತೀವಿ ರೀ, ಇನ್ನೂ ಆದ್ರೂ ಆಡ್ತೀವಿ.
ಇನ್ನ ಇನ್ನ ಇನ್ನಾದ್ರೂ ಆಡ್ತಿದ್ರಿ ನೀವು?
ಈಗಾದರೂ ಭಂಡಾರ ಎಲ್ಲಿ ಕೊಡ್ತಾರೆ ಅಲ್ಲಿ ಹೋಗ್ತೀವಿ, ಆಡ್ತೀವಿ ರೀ. ಕ್ಯಾಚರ್ ಬನ್ನಟ್ಟಿ ಮಾಡೀವಿ ರೀ, ಯೂಟ್ಯೂಬ್ನ್ಯಾಗ ಬಂದಾವಲ್ರಿ ಅವು.
ಎಸ್ ಭಾಗ ಮಾಡಿ ಕೇಸಟ್
ಈಗೇನು ಒಂದು ಎರಡು ಒಂದು ಐದಾರು ಪದ ಆಟ ಮಾಡೀವಿ ರೀ ನಾವು, ಒಂದೇ ಮಾಡೀವಿ ರೀ.
ಒಂದೇ ಕೇಸಟ್ ಮಾಡಿ ಇಲ್ಲೇ ಇಲ್ಲೇ ಮಾಡೈತಿ.
ಅದು ಇಲ್ಲೇ ಮಾಡೀವ್ರಿ, ಅಲ್ಲಿ ಇಲ್ಲಿ ಬಂದು ಮಾಡಿದ್ರೆ ಅವರು ಇಲ್ಲಿ ಇಲ್ಲೇ ಮಾಡೀವ್ರಿ ಅವ್ರು. ಈಗ ಅಳೂರು ಸತ್ಯಪ್ಪನ ಕೂಡ ಇಲ್ಲ ಮಾನ್ಯ ಜಾತ್ರೆ ಕಾರ್ಯಕ್ರಮ. ಈಗ ನಾವು ಜನವರಿ ಇಪ್ಪತ್ತೆಂಟಕ್ಕೆ ಮಾದನ ಜಾತ್ರೆ ಮಾಡ್ತೀವಲ್ರಿ, ನಾವು ಆಡ್ತೀವಿ ರೀ. ನಮ್ಮ ಜೋಡಿ ಒಂದು ಮಾಳಿಗನ ಮ್ಯಾಲ ಯಾವ ಚಲೋ ಮ್ಯಾಲ ಇರ್ತೈತೆ ಅದನ್ನ ನಮ್ಮ ಜೋಡಿ ಹಾಕೋತೀವಿ ರೀ ಅವ್ರು. ಮತ್ತು ನಮ್ಮನ್ನು ಅವ್ರ ಜಾತ್ರೆಗಳು ನಮ್ಮನ್ನು ಕರೆಸ್ತಾರೆ ಅವರು. ನಮ್ಮ ಮೇಲೆ ಅಟ್ಟ ಪ್ರೀತಿ ಇದಾವ್ರಿ, ನಾವು ಅವ್ರ ಮೇಲೆ ಅಟ್ಟ ಪ್ರೀತಿ ಇದೀವಿ. ಆಗಿನ ಪದಗಳು ಮ ಮಹಾರಾಜರ ಪದ ನೋಡ್ರಿ, ಪಾರಿಜಾತ ಆಟ ಇದ್ದಂಗೆ ರೀ ನಿಮ್ಗೆ. ಭಾಳ ಅರ್ಥ ಗರ್ಭಿತವಾದ ಹಾಡ, ಭಾಳ ಅನುತ ಅನ್ಕೊಂಪಾಡ ಕೂತು ಕೇಳಿದ್ರೆ ತಲೆ ತಗೋಬೇಕು ಅವ್ರು ಹಾಡು. ಅವ್ರ ಹಾಡ ಕೂತು ಕೇಳಿದ್ರೆ ಇತಿಹಾಸ ನೋಡಿದ್ರೆ ನಮ್ಗೆ ಹಾಡು ಹೊತ್ತಿನ್ಯಾಗ ಮೇಕುಲ್ ಜುಮ್ಮತ್ತವ್ರಿ ಅವು, ಮೇಕುಲ್ ಜುಮ್ಮತ್ತಾವು. ಯಾವ ದೇವ್ರು ಹಾಡ್ತೀವಿ ಅದೇ ದೇವ್ರು ಬಂದು ನಮಗೆ ಮುಂದೆ ನಿಂತಂಗೆ ಆಗ್ತದೆ ರೀ. ನಾವು ಮಾದನ ಹಾಡಿದ್ವಿ ಅಂದ್ರೆ ಮಾದನ ಬಂದಾಗತ್ತಾನ, ಮಲ್ಕಾಸಿಂದ ಹಾಡಿದ್ವಿ ಅಂದ್ರೆ ಮಲ್ಕಾಸಿಂದ ಬಂದಂಗೆ ಆಕ್ಕನ. ಅದೊಂದು ಹಾಡಿನಲ್ಲಿ ಅಷ್ಟೊಂದು ಶಕ್ತಿ ಅದ ರೀ. ಈಗ ಈಗಾಗಲೇ ಕೂಡ ಸ ಈಗಾದ್ರೂ ಕೂಡ ಸಾಹಿತ್ಯ ಸಾಕಾಗಟ್ಟು ಸರ್ಗಳು ಮಾಡ್ತಾರೆ ರೀ, ಮಾಡ್ರಿ, ಅವ್ರಿಗೆ ಭಗವಂತ ಆಶೀರ್ವಾದ ಕೊಡಲಿ. ಈಗ ನಾವು ಮದಗೊಂಡು ಮಾರದ ಸಾಹಿತ್ಯ ಬಿಟ್ಟರೆ ಇನ್ನುಳಿದವ್ರದ್ದು ಯಾರ್ದು ಹಾಡಲ್ಲ ನಾವು. ಮದಗೊಂಡು ಮಾರದ ಸಾಹಿತ್ಯ ನಮ್ಗೆ ಕೊಟ್ಟಾರಲ್ಲೇ, ನಮ್ಮ ಮಕ್ಳು ಮೊಮ್ಮಕ್ಳು ತಲೆಯಾಗ ಹಾಡುವಟ್ಟು ಕೊಟ್ಟು ಹೋಗ್ಯಾರ ಅವ್ರು ನಮ್ಗೆ. ಎಲ್ಲ ವಾಚಾರ್ಥ ಕೊಟ್ಟಾರಿ, ಹಾಡ ಕೊಟ್ಟರು. ಎಷ್ಟು ಮೇಳ ತಯಾರು ಮಾಡಿದ್ರು ಹಾಡಾಗಲ್ಲ ನಮ್ಗೆ, ಅಷ್ಟು ಹಾಡ ಕೊಟ್ಟಾರಿ ಅವ್ರು ನಮ್ಗೆ. ಪ್ರಥಮದಲ್ಲಿ ಕೃಷ್ಣಾ ನದಿ ಈಚೆ ಕಡೆ ಬಂದದ್ದು ಮೇಳ ಕಲಿಸಿದ್ದ ನಮ್ಮ ಮೇಳಗೆ ರೀ. ಇಲ್ಲಿ ತನ ಮದ್ಗೊಂಡು ಮಾರದ ಮೇಳ ಈ ಭಾಗದಾಗ ಯಾವೂ ಇಲ್ರಿ. ಪ್ರಥಮದಾಗ ತಯಾರಿ ಆದಂದ್ರೆ ಕುಂಚಿನೂರು ಮಾಧುಲಿಂಗನ ಮೇಳ ನಮಗೆ ಮದ್ಗೊಂಡು ಮಾರದ್ರ ಕೈ ಕಲ್ತದ್ದು. ಹಿರಿಯರ ಮೇಳ ಅಂತೇಳಿ ಅದೊಂದು ಮೇಳ ಐತ್ರಿ, ಇಲ್ಲೊಂದು ಮಸಾಲೆಗೆ ಅಂತೇಳಿ ಇಲ್ಲೊಂದು ಮೇಳ ಐತ್ರಿ. ಅವರು ಸೇವೆ ಮಾಡತ್ತಾರೆ, ನಾವು ಮಾಡತ್ತೀವ್ರಿ ಎಲ್ಲರೂ. ಹಾಡಾಕತ್ತಿದ್ರೆ ನೋಡ್ರಿ ಸರ, ಇದ್ರಟ್ಟು ಸುಖ ನಮಗೆ ಎಲ್ಲಿ ಇಲ್ಲ. ನಿಮ್ಗೆ ಹೇಳೋದಂದ್ರೆ ಏನು, ನಾವು ಹನ್ನೆರಡು ವರ್ಷ ಇದ್ದಾವ ನಮ್ಮ ತಂದೆ ತೀರ್ಕೊಂಡನ್ರಿ. ಮನೆ ಜವಾಬ್ದಾರಿ, ಹಾಡಿನಟ್ಟು ಜವಾಬ್ದಾರಿ ನನ್ನ ಮನೆ ಕಡೆ ಜವಾಬ್ದಾರಿ ಇಲ್ಲ, ಮನೆ ಕಡೆ ನಂದು ಲಕ್ಷ್ಯ ಇಲ್ಲ. ಅವ್ ಮಾದನ್ನ ಹೆಂಗೆ ಮಾಡ್ತಾರೆ ಮಾಡ್ತಾರೆ ಹಾಡು ಅಂದ್ರೆ ನಮ್ಗೆ ಅದ ಪಂಚಪ್ರಾಣ. ಇಂದು ಏಸು ದಿವ್ಸ ಹಾಡಿದ್ರು ಅದು ಹಾಡು ನಮಗೆ ಸಾಕಾಗೋದಿಲ್ಲ. ಮತ್ತು ಮಾದನ ಮೇಲೆ ಭಕ್ತಿ, ಮಾದನ ಡೊಳ್ಳಿನಾಡ, ಅವನ ಸೇವಾ ಒಂದಿದ್ರೆ ನಮ್ಗೆ ಮತ್ತೊಂದು ಏನು ಬೇಕಾಗಿಲ್ಲ ನಮ್ಗೆ. ನಾವು ಮನೆ ಕಡೆ ನೋಡ್ಲಿಕ್ಕೂ ನಮ್ದು ಭಗವಂತ ಹೆಂಗೆ ನಡ್ಸ್ಯಾನ. ಈಗ ಮನೆ ಹಿರಿಯನು ನಾವ ರೀ, ಸಂಗಿಗೆ ಹಿರಿಯನು ನಾವು ಇದ್ರು ಕೂಡ ಸಂಘನೂ ಇನ್ನು ಸಂಘನ ಹೆಚ್ಚು ಜಗ್ತೀವಿ ಹೊರ್ತ ಇನ್ನು ಮನೆ ಕಡೆ ಲಕ್ಷ ಇಲ್ಲ ನಮ್ಮದು.
ಅವ ಭಗವಂತ
ಈಗ ಮಕ್ಕಳು ದೊಡ್ಡವರಾಗ್ಯಾರ ಮಾಡಾಕ್ತಾರ, ಆ ಭಾಗ ಬೇರೆ ರೀ. ಹೊಲದಾಗ ನಾ ಹನಿಕೆ ಹಾಕಿ ಹೊಳ್ಳಿ ಒಟ್ಟು ಸೀಮೆ ಹಿಡಿದು ನೋಡೇ ಇಲ್ರಿ ನಾ. ಹ್ಞೂ ಎಲ್ಲ ಮನೆ ಜವಾಬ್ದಾರಿ ನನಗೆ ಎಲ್ಲ ಕರೆ ರೀ. ಅದು ಹಾಡು ಅಂದ್ರೆ ಅಷ್ಟು ನಮ್ಗೆ ಪಂಚಪ್ರಾಣ ಐತ್ರಿ, ಅದನ್ನೇ ನಾವು ಕಾಯ್ಕೊಂಡು ಹೊಂಟೀವಿ ರೀ. ಇನ್ನೂ ತನ ಭಕ್ತಿ ಅಂದ್ರೆ ಅದ್ರ ಮೇಲೆ ಹೆಚ್ಚು ಭಕ್ತಿ ಐತ್ರಿ ನಮ್ಗೆ. ನಮ್ಮ ಡೊಳ್ಳಿನಾಡ, ನಮ್ಮ ಒಡೆಯರು, ನಮ್ಮ ಹಾಲು ಮತದವರಾಗಲಿ, ಯಾರಾಗಲಿ, ಕುರುಬ ಸಮಾಜದವರಾಗಲಿ, ನಮ್ಮ ಅಣ್ಣ ತಮ್ಮವ್ರಕ್ಕಿಂತ ಹೆಚ್ಚಿನ ಬಾಂಧವ್ಯ, ಹೆಚ್ಚಿನ ಬಾಂಧವ್ಯ. ಅವ್ರ ಮೇಲೆ ನಮ್ಮ ಪ್ರೀತಿ, ತಮ್ಮ ಮಕ್ಕಳಂತೆ ನಮ್ಮನ್ನು ನೋಡ್ತಾರೆ ಅವರು. ಅವ್ರ ಮಕ್ಕಳ ಮನೆಯೊಳಗೆ ಹೆಂಗೆ ನೋಡ್ತಾರಲ್ಲ ಅಷ್ಟೇ ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಾವು ಅಷ್ಟೇ ಪ್ರೀತಿ ಇದೀವಿ. ಅವ್ರಿಗೆ ನಮಸ್ಕಾರ ಮಾಡೋದು, ಆಶೀರ್ವಾದ ತೊಗೊಳೋದು, ಭಂಡಾರ ಹತ್ತಿರಪ್ಪ ಹಾಡುವಂಥ ಶಕ್ತಿ ನಮಗೆ ಕೊಡ್ರಿ, ಸೇವಾ ಮಾಡುವಂಥ ಶಕ್ತಿ ಕೊಡ್ರಿ ಭಗವಂತ ನಮಗೆ ಕೊಟ್ಟಾರೆ ನಾವು ನಿಮಗೆ ಕೊಡ್ತೀವಿ, ನಿಮ್ಗೆ ಉಣಿಸ್ತೀವಿ, ತಿನ್ನಿಸ್ತೀವಿ, ನಮ್ಮ ಮೇಲೆ ಜೋಪಾನ ಮಾಡ್ರಿ. ಹಳಿ ಧರ್ತಿ ಒಳಗೆ ಹಳಿ ಹಾಡು ಮರೋದು ಸಂಗೊಳ್ಳಿ ಮಾರೋದ್ರಿ. ಹಾಂ, ಸಂಗೊಳ್ಳಿ ಮಾರೋದ್ರ ಹಾಡು ಎಲ್ಲರಿಗೂ ತಿಳು ಅಂಗಡಿ ಶಾಂತಲೆ ಹಾಡ್ತಾರೆ ಅವ್ರು. ಮತ್ತು ಇವು ನಮ್ಮ ನಮ್ಮ ಆತ್ಮೀಯರ ಸ್ನೇಹಿತರು ಗುರ್ಲಿಂಗ್ ಮಾಸ್ತರ್ ಅದಾರೆ ಅವ್ರು. ಗುರ್ಲಿಂಗ್ ಮಾಸ್ತರ್ ಈಗಿನ ವಾತಾವರಣದಾಗ ಅವರು ಗ್ರೇಟರೇ. ಈಗಿನ ಮೇಳಗಳಿಗೆ ಏನು ಶಿಕ್ಷಣ ಕೊಟ್ಟಾರಲೆ, ಈಗ ತಾಳ್ಮೆಟ್ಟ, ಲಯ, ಸೂರ ಅವರು ಚಲೋನ ರೀ. ಈಗ ಕವಿ ಕಟ್ಟೋರು ನಮ್ಮವ್ರ ರೀ, ಆ ಕವಿ ಕಟ್ಟೋರು ನಮ್ಮವ್ರ. ಯಾರೇ ಯಾಕಾಗಲ್ಲ, ದೊಡ್ಡವ್ರಾದ್ರೆ ನಮ್ಗೆ ಸಂತೋಷ.
ನೆಮನಟ್ಟಿ ತುಕಾರಾಮ್ ಮಹಾರಾಜರು ಹಾಡ್ತಾರೆ. ಅವರು ಸ್ವಲ್ಪ ಸ್ವಲ್ಪ ಸ್ವಂತ ಸ್ವಂತ ಈಗ ಕೈ ಮಾಡ್ಕೊಳಕ್ತಾರೆ, ಸ್ವಂತ ಮಾಡ್ಕೋತಾರೆ. ಮಹಾರಾಜರು ಹಾಡ್ತಾರೆ ಅವರು, ಮಹಾರಾಜ ಶಿಷ್ಯ ಮಕ್ಕಳರಿ ಅವರು. ಅವರು ಅದರ ಲೈನ್ದಾಗ ಅದಾರೆ ಅವರು. ಅವ್ರು ಅದ್ರ ಕಡೆ ಮಹಾರಾಜ ಹೆಸ್ರ ಮೇಲೆ ಯಾರ್ದಾರ ಅವ್ರು ಯಾರೂ ತೆಳಗ ಇಲ್ರಿ, ಯಾರು ಎಲ್ಲರೂ ಮ್ಯಾಲೆ ಅದಾರ. ಅವ್ರ ಆಶೀರ್ವಾದದಿಂದ ಎಲ್ಲರೂ ಗ್ರೇಟ್ ಅದಾರ, ಎಲ್ಲರೂ ಒಬ್ರಿಗಿಂತ ಒಬ್ರು ಹೆಚ್ಚು. ಮತ್ತು ಕುಂಬಾರ ನಿಂಗನ್ರಿ, ಎಲ್ಲರೂ ಮಹಾರಾಜರ ಪದ ನಾವು ಇನ್ನೂ ತನಕ ನಮ್ಮ ಮಹಾರಾಜರ ಪದ ಬಿಟ್ಟು ಇನ್ನೊಂದು ಹಾಡು ಮನಸ್ಸಿಲ್ಲ ರೀ ನಮಗೆ. ಅವರಲ್ಲಿ ಶಕ್ತಿನ ಹಂಗೈತೆ, ಅದು ನಮ್ಮ ಶರೀರದಾಗ ಅವು ಸೇರ್ಕೊಂಡ್ಬಿಟ್ಟವ್ರಿ ಅವು. ಹ್ಞೂ ಅದಕ್ಕಾಗಿ ಒಳ್ಳೆ ಒಂದು ಸೇವೆ ಮಾಡ್ಕೋತ ಮಾದನ್ನ ಆಶೀರ್ವಾದದಿಂದ, ನಿಮ್ಮ ಒಡೆಯರ ಆಶೀರ್ವಾದದಿಂದ ಎಲ್ಲರೂ ನಮಗೂ ಹಿಂಗೆ ಜೀವನ ಇರುವವರೆಗೆ ಸುಖ ಇರಲಿ ಅಂತೇಳಿ ಹಿಂಗೆ ನಡೆಸ್ಕೊಂಡು ಹೊಂಟೀವ್ರಿ ಒಟ್ಟು ನಾವು. ಸಿದ್ಧರೊಳಗ ಮಾ ಸಿದ್ಧನ ಮಾಯದ ಮಾದಣ್ಣನೋ, ಆ ಮಾಯದ ಮಾದಣ್ಣನೋ, ತಂದಿ ವರವದಿಂದ ಮಾದನ ಮಠಗಳು ಗಳಸುತ್ತ ನಡೆದಿದನೋ. ತಂದಿ ವರವದಿಂದ ಮಾದನ ಮಠಗಳು ಗಳಸುತ್ತ ನಡೆದಿದನೋ. ಚಳಿ ಎಂಬೆದೊಳಿದಾಟಿ ಮಾಯದ ಮಾದಣ್ಣ ಇತಿಯಾಕ ಹೋಗಿದನೋ. ಕಲಸೆಟ್ಟಿ ಮಲಸೆಟ್ಟಿ ಮುತ್ತಿನ ನಿಂಗಸೆಟ್ಟಿಗೆ ಮೈಮವ ತೋರಿದನೋ. ಗಂಗಿನಾಡದಾಗ ಭಕ್ತರ ಸಾಧನ ಮಾಡಿ ಮಠವನ್ನ ಗಳಿಸಿದನೋ, ಮಾದಣ್ಣ ಮಠವನ್ನ ಗಳಿಸಿದನೋ. ಯೋಗಿ ಅಮಸಿದನ ವರವಕ ಮಾದಣ್ಣ ಅರು ಹಿಡಿದ ನಡೆದಿದನೋ. ಯೋಗಿ ಅಮಸಿದನ ವರವಕ ಮಾದಣ್ಣ ಅರು ಹಿಡಿದ ನಡೆದಿದನೋ. ಸೊಲ್ಲಾಪುರದಾಗ ಸಿದ್ದರಾಮ ಇವನು ಕೆರಿ ಕೆಲಸ ನಡೆಸಿದನೋ. ಅರವತ್ತಾರ ಮಂದಿ ನಿತ್ಯನ ಕಾಲದಲ್ಲಿ ಹಜರಿ ಹಚ್ಚುತ್ತಿದರು. ಮಾಯ ರೂಪದಿಂದ ಮಾಯದ ಮಾದಣ್ಣ ಅಲ್ಲಿಗೆ ಹೋಗಿದನೋ, ಆ ಅಲ್ಲಿಗೆ ಹೋಗಿದನೋ. ನಾನು ಕೆಲಸ ಮಾಡ್ತೀನ ತಗದವ ಕೊಡಸ್ರಿ ಅಂತ ಜನರಿಗೆ ಕೇಳಿದನೋ. ನಾನು ಕೆಲಸ ಮಾಡ್ತೀನ ಜಗದವ ಕೊಡಸ್ರಿ ಅಂತ ಜನರಿಗೆ ಕೇಳಿದನೋ. ಕೊಟ್ರೊಟ್ಟಿ ಕವ ಬುಟ್ಟಿ ಸನಕಿ ಒಂದ ಕೈಯಾಗ ಹಿಡದಿದನೋ. ಮಾಯದ ಮಾದಣ್ಣ ತಾಯಿ ತಂದಿ ತನ್ನ ಗುರುವಿಗೆ ನೆನೆದಿದನೋ. ಹೋಮದ ಕಂಬಳಿ ನೇಮದ ಗದ್ದಗಿ ಮಾಡಿ ಮೈಮವ ತೋರಿದನೋ, ಮಾದಣ್ಣ ಮೈಮವ ತೋರಿದನೋ. ಟೀಕಾ ಅಡ್ಡತಿತ್ತೋ ಸನಕಿ ತುಂಬತಿತ್ತೋ ಬುಟ್ಟೊಯ್ದು ಹೋಗದಿಲ್ಲೇನೋ. ಟೀಕಾ ಅಡ್ಡತಿತ್ತೋ ಸನಕಿ ತುಂಬತಿತ್ತೋ ಬುಟ್ಟೊಯ್ದು ಹೋಗದಿಲ್ಲೇನೋ. ಟೀಕವ ಹೊಡೆದಲ್ಲಿ ಕಾರಂಜಿ ಪುಟದಂಗ ನೀರವ ಪುಟಸಿದನೋ.
ಔಟಗಳಗಿ ಒಳಗ ಕೆರೆಯ ತುಂಬ ನೀರವ ಮಾಡಿದನೋ. ಅರವತ್ತಾರ ಮಂದಿ ಅರವಾರಿ ಅಂತಾರೀಗ ಇದೇನ ಸೋಜಿಕನೋ, ಆ ಇದೇನ ಸೋಜಿಕನೋ. ಅರವತ್ತಾರ ಮಂದಿ ಅರವಾರಿ ಅಂತಾರೀಗ ಇದೇನ ಸೋಜಿಕನೋ. ಅಷ್ಟು ಜನರೆಲ್ಲ ಕೆರಿ ಬಿಟ್ಟ ಓಡಿ ಬಂದ ಸಿದ್ದರಾಮ ಹೇಳಿದರು. ಯಾವ ನಾಡದವ ಬಂದನ ಹೆಗಲಿಗೆ ಕಂಬಳಿ ಹೊತ್ತಿದನೋ, ಔಟಗಳಗಿ ಒಳಗ ಕೆರೆಯ ತುಂಬ ನೀರವ ಮಾಡಿದನೋ. ಇಷ್ಟು ಕೇಳಿ ಸಿದ್ದರಾಮ ಓಡುತ್ತ ಬಂದಾನ ಗುರುತಿಡ್ದ ಮಾದಣ್ಣನೋ, ಆ ಗುರುತಿಡ್ದ ಮಾದಣ್ಣನೋ. ಏನ ಬೇಡತಿ ಬೇಡೋ ಮಾದಣ್ಣ ನಿನಗ ಕೊಡತೀನಂದಿದನೋ. ಏನ ಬೇಡತಿ ಬೇಡೋ ಮಾದಣ್ಣ ನಿನಗ ಕೊಡತೀನಂದಿದನೋ. ಸೊಲ್ಲಾಪುರದಾಗ ಮಾಯದ ಮಾದಣ್ಣ ಮಠವನ್ನ ಗಳಿಸಿದನೋ. ಬಂಡರ ಹೊರದಟ್ಟ ಜಾಗ ಕೊಡಬೇಕಂತ ಮಾದನ ಬೇಡಿದನೋ. ಸೊಲ್ಲಾಪುರದಾಗ ಮಾಯದ ಮಾದಣ್ಣ ಮಠವನ್ನ ಗಳಿಸಿದನೋ, ಆ ಮಠವನ್ನ ಗಳಿಸಿದನೋ. ಗುರುವ ಮದಗೊಂಡಿಂಗ ಕವಿ ಮಾಡಿ ತಿಳಿಸ್ಯಾನ ಸಬದಾಗ ಹಾಡಂದನೋ. ಗುರುವ ಮದಗೊಂಡ ಕವಿ ಮಾಡಿ ಹೇಳ್ಯಾನ ಸಬದಾಗ ಹಾಡಂದನೋ.